ಪೂರ್ವಭಾವಿ ಸಭೆಯನ್ನು ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು ಅವರೊಂದಿಗೆ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನ ಮಾಡ್ತಾ ಇದೀವಿ. ಈ ಸಭೆಗೆ ಆಗಮಿಸಿರುವಂತಹ ಎಲ್ಲ ನಮ್ಮ ಚನ್ನಗಿರಿ ತಾಲೂಕಿನ ಬಂಧುಗಳಿಗೆ ಸ್ವಾಗತವನ್ನ ಕೋರ್ತೀನಿ. ತಮ್ಮೆಲ್ಲರಿಗೂ ಕೂಡ ಹಿಂದಿನ ಸಭೆಯಲ್ಲಿ ತಾವು ಎಲ್ಲರೂ ಇದ್ರಿ ಅನಿಸುತ್ತೆ ನನ್ನ ಭಾವನೆ. ಈಗ ನಾವು ಚೇಂಜ್ ಆಗ್ಬೋದು, ಬೇರೆ ಬೇರೆ ಇದರೆಲ್ಲರಿಗೂ ಏನು ಹಿಂದೆ ನಿಮಗೆ ಸಭೆಯಲ್ಲಿ ನಿರ್ಣಯ ಮಾಡಿದ್ರು, ಆ ನಿರ್ಣಯದ ಪ್ರಕಾರ ಇವತ್ತು ಸಾರ್ವಜನಿಕ ಧ್ವಜಾರೋಹಣ 15/8/25ರಂದು ನಮ್ಮ ಕ್ರೀಡಾಂಗಣದಲ್ಲಿ ಬೆಳಿಗ್ಗೆ 9 ಗಂಟೆಗೆ ಧ್ವಜಾರೋಹಣ ನೆರವೇರಿಸ್ತೀವಿ. ಬೆಳಿಗ್ಗೆ 7:30ಕ್ಕೆ ತಮ್ಮ ಕಚೇರಿಯಲ್ಲಿ ಧ್ವಜಾರೋಹಣ ನೆರವೇರಿಸಿ ತದನಂತರ ನಮ್ಮ ಕಾರ್ಯಕ್ರಮಕ್ಕೆ ವೇದಿಕೆ ಕಾರ್ಯಕ್ರಮ ಇರ್ಬೋದು, ಆಮೇಲೆ ಧ್ವಜಾರೋಹಣದ ಕಾರ್ಯಕ್ರಮ ಇರ್ಬೋದು, ತದನಂತರ ಪಥಸಂಚಲನ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಮಕ್ಕಳಿಗೆ ಸಿಹಿ ಹಂಚೋದಿರ್ಬೋದು, ವಿದ್ಯುತ್ ವ್ಯವಸ್ಥೆ ಇರ್ಬೋದು, ಸರ್ಕಾರಿ ಕಟ್ಟಡಗಳ ಮೇಲೆ ದೀಪ ಅಲಂಕಾರ ಮಾಡೋದಿರ್ಬೋದು, ಫೋಟೋ ವಿಡಿಯೋಗ್ರಾಫ್ ಮಾಡೋದಿರ್ಬೋದು, ಭದ್ರತೆ ಬಗ್ಗೆ ಅವರು ಪೊಲೀಸ್ ಇಲಾಖೆಯವರು ಕ್ರಮ ತಗೊಳ್ತಾರೆ. ಆಮೇಲೆ ಬೇರೆ ಬೇರೆ ತಮ್ಮ ಇಲಾಖೆಗೆ ಏನೇನು ನಾವು ಹಿಂದೆ ಜವಾಬ್ದಾರಿ ಕೊಟ್ಟಿದ್ರು ಆ ಜವಾಬ್ದಾರಿಗಳಂತೆ ತಾವು ಅದನ್ನೆಲ್ಲರೂ ಕೂಡ ಕರ್ತವ್ಯ ನಿರ್ವಹಿಸಬೇಕಾಗತ್ತೆ. ಅದ್ರ ಪ್ರಕಾರ ನಾವು ಇದೇ ಇವತ್ತಿನ ಸಭೆಯ ಸಭಾ ನಡವಳಿ ಮಾಡಿ ತಮಗೆಲ್ಲರಿಗೂ ಕೂಡ ಮುಟ್ಟಿಸ್ತೀವಿ. ಅದು ನಮ್ಮ ರುದ್ರಸ್ವಾಮಿ ಅಂತ ಕೇಸ್ ವರ್ಕರ್ ಇರ್ತಾರೆ. ತಮಗೆ ಏನು ಜವಾಬ್ದಾರಿ ಕೊಟ್ಟಿದ್ದೀವಿ ಆ ಜವಾಬ್ದಾರಿಗಳನ್ನ ಚಾಚು ತಪ್ಪದೆ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಮಾಡ್ಬೇಕು ಅಂತೇಳಿ ನಾನು ಫಸ್ಟ್ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ನಾನು ವಿನಂತಿಯನ್ನ ಮಾಡಿಕೊಳ್ತೀನಿ. ಹಾಗೂ ಈಗ ಕೆಲವು ಏನಾಗುತ್ತೆ ಅಂದ್ರೆ, ಕೆಲವನ್ನ ಈಗ ಒಂದು ನಮ್ಮ ಸತೀಶ್ ಅವರು ಮತ್ತೆ ಬಾರ ಮಹೇಶ್ ಅಣ್ಣ ಅವರು ಒಂದು ಕೂಡ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಕನ್ನಡ ಅಭಿಮಾನಿ ಬಳಗದಿಂದ ನಾವು ಅವತ್ತು 25 ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಕನ್ನಡ ಕಸ್ತೂರಿ ಪ್ರಶಸ್ತಿಗೆ ಅರ್ಜಿ ಹಾಕಿದ ವಿದ್ಯಾರ್ಥಿಗಳ ವಿವರಗಳನ್ನ ನಮಗೆ 18 ಜನಗಳನ್ನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವತ್ತು ಮಾನ್ಯ ಶಾಸಕರ ಅವತ್ತು ವೇದಿಕೆ ಮೇಲೆ ನಾವು ನಮ್ಮ ಕನ್ನಡ ಅಭಿಮಾನಿ ಬಳಗದಿಂದ ನಾವು ಅವರಿಗೆ ನಾವು ಸನ್ಮಾನವನ್ನು ಮಾಡ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತಲೂ ಕೇಳಿದ್ದಾರೆ. ಒಂದು ಈಗ ತಾವು ಇನ್ನೊಂದು ಹೇಳಿದ್ರಿ, 100ಕ್ಕೆ ಬೇರೆ ಬೇರೆ ಇದನ್ನ ಕನ್ನಡ ಭಾಷೆಯಲ್ಲೇ ತೆಗೆದಿರೋದ್ರಿಂದ ಕನ್ನಡ ರಾಜ್ಯೋತ್ಸವದ ದಿವಸ ನೀವು ಅದನ್ನ ನೀವು ಮಾಡ್ಬೋದಲ್ಲ ಅಂತ ಮೊನ್ನೆ ಇವರು ಜಗದೀಶ್ ಅವರು ಕೇಳಿದರು. ಇದಕ್ಕೆ ನೀವೇನು ತೀರ್ಮಾನ ಮಾಡ್ತೀರಿ ಅದಕ್ಕೆ ನಾವು ಮಾಡ್ತೀವಿ. ಮಧು ಅವರೇ, 3 ನಿಮಿಷ ಆಗುತ್ತೆ, ಇವೆಲ್ಲ ರೆಡಿ ಇರ್ತಾರೆ. ಅದು ಮಕ್ಕಳಿಗೆ ಕನ್ನಡ ಡೈವರ್ಟ್ ಮಾಡ್ಬೇಡಿ, ಆ ಸಲಹೆಯನ್ನು ನಾನು ಸ್ವೀಕಾರ
ಇಲ್ಲ ಸರ್, ಅದು ಕನ್ನಡ ರಾಜ್ಯೋತ್ಸವ ನವೆಂಬರ್ ಅಲ್ಲಿ ಬಂತು.
ಈಗ ಏನಾಗಿದೆ, ಈಗ ತಾವು ಹೇಳಿದಾಗೆ, BO ಸಾಹೇಬ್ರು ಹೇಳಿದಾಗೆ, ಇನ್ನು ಜಾಸ್ತಿ ಹುಡುಗರಿದ್ರು ಟೌನಲ್ಲಿ ಅಂತಂದ್ರೂ ಕೂಡ ಆ ವ್ಯವಸ್ಥೆಯನ್ನು ಈಗ ಮತ್ತೆ ನಾವು ಹೆಚ್ಚಿಗೆ ಮಾಡ್ಕೋಬೇಕಾಗುತ್ತಿಲ್ಲ. ತಾಲೂಕು ಆಡಳಿತ ವತಿಯಿಂದ ಬಂದ್ರೆ ನಮ್ಗೆ ಅರ್ಜಿ ಹಾಕಿದ್ದವರು.
ಇಲ್ಲ, ನೀವೇ ಮಾಡ್ಕೊಡಲ್ಲ. ಏನಾಗುತ್ತೆ, ನಾವು ಬರೋದು 2 ಮಿನಿಟ್ಸ್ 3 ಮಿನಿಟ್ಸ್ ಲೇಟ್ ಆಗುತ್ತೆ. ಆಮೇಲೆ ಅಲ್ಲಿ ನಮ್ಮ ಶಾಸಕರು ಬಂದಿರ್ತಾರೆ, ಪಕ್ಕಕ್ಕೆ ಸಡನ್ನಾಗಿ ಹೋಗಿ ಕೂತಿರ್ತಾರೆ. ನಾವು ಅವ್ರು ಎದ್ದು ಪಕ್ಕಕ್ಕೆ ಕೂತಿರ್ತಾರೆ, ಎದ್ದು ಹೋಗು ಅನ್ನೋಕ್ಕಾಗಲ್ಲ. ಅವಾಗ ಹೇಳ್ತೇನೆ ನಾನು ಪಕ್ಕಕ್ಕೆ ಅವ್ರ ಜೊತೆ.